ಹಾ, ಘೋಷಣೆ ಹಾಕಿ ಒಂದು. ಆಮೇಲೆ ತಿನ್ನಿ ಕಲ್ಲಕ ಕೈಯತ್ತೆ.
ಚಿರಾಯುವಾಗಲಿ, ಚಿರಾಯುವಾಗಲಿ, ಅಂಬೇಡ್ಕರ್ ವಾದ ಚಿರಾಯುವಾಗಲಿ, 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 ಚಿರಾಯುವಾಗ. ಅಮರ್ ಹೇ, ಅಮರ್ ಹೇ, ಅಮರ್ ಹೇ. ಜಿಂದಾಬಾದ್, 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 ಜಿಂದಾಬಾದ್.
ಅಮಿತ್ ಶಾಗೆ ಸುಮಾರು ವರ್ಷಗಳಿಂದ ಕ್ಯಾನ್ಸರ್ ಇದೆ. ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ತಗೋತಾ ಇದ್ದಾನೆ. ಅವ್ನು ಮಾಡಿರೋ ಪಾಪ ಕರ್ಮಗಳಿಗೆ ಅವನಿಗೆ ಕ್ಯಾನ್ಸರ್ ಬಂದಿದೆ. ಬುದ್ಧನೇ ಹೇಳಿದ್ದಾರೆ ಕಾರ್ಯಕಾರಣ ಸಿದ್ಧಾಂತ ಅಂತ. ಇಲ್ಲಿ ತನಕ ಏನು ತಡೀಪಾರಾಗಿದ್ದು, ಏನು ಮೋಸ ಮಾಡಿದ್ದು, ಪ್ರಪಂಚ ಏನೋ ಮನುವಾದನ ಮುಂದಕ್ಕೆ ತಗೊಂಬಂದಿದ್ದು, ಮನುಸ್ಮೃತಿ ಮಾಡೋದಕ್ಕೆ ಹೊರಟಿದ್ದು, ಇವೆಲ್ಲ ಪಾಪ ಕರ್ಮಗಳಿಗೆ ಅವನಿಗೆ ಕ್ಯಾನ್ಸರ್ ಬಂದಿದೆ. ಟ್ರೀಟ್ಮೆಂಟ್ ತಗೊಂಡು ಕೋವಿಡ್ ಟೈಮಲ್ಲಿ ಸ್ಲೋನ್ ಕೆಟರಿಂಗ್ ಅನ್ನೋ ಹಾಸ್ಪಿಟ್ಲು ಯುರೋಪಲ್ಲಿ ಅಲ್ಲೋಗಿ ಅಮೆರಿಕಾದಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರು ಸರಿ ಹೋಗಿಲ್ಲ. ಇನ್ನು ಇವಾಗ ಏನು ಕೊನೆಗೆ ಸಾಯೋ ಕೊನೆಯಲ್ಲಿ ಏನೋ ಅಂಬೇಡ್ಕರ್ ಅವ್ರ ಹೆಸರು ಹೇಳಿದ್ರೆ ಬದುಕ್ತೀನ ಅಂತ 5 ಸತಿ ಅಂಬೇಡ್ಕರ್ ಅವ್ರ ಹೆಸರು ಹೇಳಿದ್ದಾನೆ. ಅದಕ್ಕೊಂದು 5 ತಿಂಗಳು ಬದುಕ್ಬೋದೇನೋ. ಆದರೆ ಇವನು ಸಾಯೋ ಕೊನೆಯಲ್ಲಿ ಇವರು ಏನೋ ರಿಸೈನ್ ಮಾಡಬೇಕು ಅನ್ನೋದು ನಾಟಕನ ಅಂತ ಪ್ರಶ್ನೆ. ಯಾಕಂದ್ರೆ ಅದೇ ಕರ್ಮಗಳಿಂದ ಅನಂತಕುಮಾರ್, ಜೇಟ್ಲಿ, ಸುಷ್ಮಾ ಸ್ವರಾಜು, ಪರಿಕರು ಸತ್ರು. ಅವ್ರನ್ನ ಅಡ್ವಾಂಟೇಜ್ ತೊಗೊಳಕ್ಕಾಗಿಲ್ಲ ಈ ಮನುವಾದಿ ಮಾಫಿಯಾಗೆ. ಸೊ ಇವಾಗ ಪ್ರತಿಭಟನೆ ಮಾಡ್ದಂಗೆ ಮಾಡ್ಬಿಟ್ಟು ಆಮೇಲೆ ಏನೋ ಒಂದು ಬಿಸ್ಕೆಟ್ ಹಾಕ್ದಂಗೆ ಅವ್ನ ರಾಜೀನಾಮೆ. ಜನಕ್ಕೆ ನಿಜವಾಗ್ಲೂ ಬೇಕಾಗಿರೋದು ಅನ್ನ, ಆಹಾರ, ಉದ್ಯೋಗ, ಅದನ್ನ ಕೊಡಕ್ ರೆಡಿ ಇಲ್ಲ ಇವರು. ಸುಮ್ಮನೆ ಒಂದು ನಾಟಕ ಇದು. ಅವ್ನ ರೆಸಿಗ್ನೇಷನ್, ಅವ್ನ ಡೈಲಾಗ್ ಹೊಡೆದ, ರೆಸಿಗ್ನೇಷನ್ ಕೊಟ್ಟ. ಅವ್ನು ಹೆಂಗಿದ್ರು ಮನೆಗೆ ಹೋಗ್ಬೇಕು, ಕ್ಯಾನ್ಸರ್ ಆಗೈತೆ, ಸಾಯ್ತಾ ಬಿದ್ದವನೆ, ಮನೆಗೆ ಹೋಗ್ಬೇಕು. ರೆಸಿಗ್ನೇಷನ್ ಕೊಟ್ರೆ ಏನೋ ಬಿಟ್ರೇನೋ, ಅದಕ್ಕೆ ಒಂದು ಮಜಾ ತಗೊಳ್ಳೋದು. ಅಂದ್ರೆ ಜನಕ್ಕೆ ಏನೋ ಒಂಥರ ಓ ಏನೋ ಒಳ್ಳೆ ಕೆಲಸ ಮಾಡ್ಬಿಟ್ರು, ಅದು ಅವ್ನ ರೆಸಿಗ್ನೇಷನ್ ಕೊಟ್ಬಿಟ್ರು. ಆದ್ರೆ ಜನಕ್ಕೆ ಉದ್ಯೋಗ ಕೊಡ್ತಿದಾರಾ? ಹೋಗ್ಲಿ, ಆಹಾರ ಭದ್ರತೆ ಯಾಕೆ ಜಮೀನ್ ಕೊಡ್ತಿದಾರಾ ಯಾರಿಗಾರು? ಆಮೇಲೆ ಒಳ್ಳೆ ಒಂದು ಎಜುಕೇಶನ್ ಕೊಡ್ತಿದಾರಾ? ಇಲ್ಲ. ಆಮೇಲೆ ಕೋವಿಡ್ ಅಲ್ಲಿ ಇಂಜೆಕ್ಷನ್ ಕೊಟ್ಟು ಕರಿ ಕಂಡವನ್ನೆಲ್ಲ ಸಾಯಿಸ್ಬಿಟ್ಟು ಅದಕ್ಕೂ ಪರಿಹಾರ ಕೊಟ್ಟಿಲ್ಲ. ಅಂದ್ರೆ ನಮಗ್ ಬದುಕೋದಕ್ ಬೇಕಿರೋದು ಏನು ಕೊಡ್ತಿಲ್ಲ. ಸುಮ್ನೆ ಕೋಪ ಬರ್ಸೋದು. ಆಮೇಲೆ ಅಂದ್ರೆ ಚೂಟ್ ಅವರೇ ಚೂಟ್ಬಿಟ್ಟು ಅವರೇ ಲಾಲಿ ಆಡ್ದಂಗೆ ಆಡ್ತಿದ್ದಾರೆ.
ಸರ್, ಮತ್ತೆ ಕೋವಿಡ್ ಬಂದಿತ್ತು, ಈಗ ಕುಂಭಮೇಳ ಸರ್, ಅವಾಗ ಕೋವಿಡ್ ಬಂದಿತ್ತು.
ಅವಾಗಲೂ ಎಲೆಕ್ಷನ್ ಟೈಮಲ್ಲಿ ಕೋವಿಡ್ ಇರಲಿಲ್ಲ. ಆಮೇಲೆ ರಿಸಲ್ಟ್ ಟೈಮಲ್ಲಿ ಕೋವಿಡ್ ಬರುತ್ತೆ. ಈಗ ಕುಂಭಮೇಳದಲ್ಲಿ ಕೋವಿಡ್ ಇರಲ್ಲ, ಅದಾದ್ಮೇಲೆ HMPV ಬರುತ್ತೆ. ಇವೆಲ್ಲ ನಾಟಕಗಳು. ಯುರೋಪಿಯನ್ ಶಾಹಿಗಳು, ಮನುವಾದಿಗಳು, ಅವರ ಸಂಬಂಧಿಕರು ಎಲ್ಲ ನೀಲಿ ಹಸಿರು ಹಳದಿ ಕಣ್ಣಿರೋರು ಅವ್ರ ಸಂಬಂಧಿಕರು. ಅದೇ ಮನುವಾದಿ ಮಾಫಿಯಾ ನಮ್ಮನ್ನ ದಿಕ್ಕು ತಪ್ಪಿಸ್ತಾ ಇದೆ. ಇವರು ಅವ್ನು ನಾ ಹೇಳ್ತೀನಿ, ಅಮಿತ್ ಶಾಗ್ ನಾನು ಮೆಸೇಜ್ ಕೊಡೋದು, ನಿನ್ನ ಕ್ಯಾನ್ಸರ್ ನಿಜವಾಗ್ಲೂ ಗುಣ ಆಗಬೇಕು ಅಂದ್ರೆ ನಿನ್ನ ಜೀವನದಲ್ಲಿ ಮಾಡಿರೋ ಪಾಪಗಳನ್ನೆಲ್ಲ ತಪ್ಪೊಪ್ಕೊಂಡು ನಿನ್ನ ಆಸ್ತಿ ಎಲ್ಲ ಬರ್ಕೊಟ್ಬಿಟ್ಟು ಜನರಿಗೆ ನೀನು ಬಂದು ಮೂಲ ನಿವಾಸಿ ದಲಿತರ ಮನೇಲಿ ಜೀತ ಮಾಡು, ಅವಾಗ ನೀನು ಕರ್ಮ ಕಳೀತ. ಯಾವ ಸ್ಲೋನ್ ಕೆಟ್ರಿಗೂ ನೀನು ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ಯಾರೂ ಕೊಡೋಕ್ಕಾಗಲಿಲ್ಲ. ಅನಂತಕುಮಾರ್, ಜೇಟ್ಲಿ, ಸುಷ್ಮಾ ಸ್ವರಾಜ್. ಆಮೇಲೆ ಒಂದು ಮಾಫಿಯಾ ಇದೆ, ನಮಗೆ ಇಂಜೆಕ್ಷನ್ ಬರ್ಸಿ ಅಥವಾ ಏನೋ ಒಂದು ಕೆಮಿಕಲ್ ಕೊಟ್ಬಿಟ್ಟು ಕ್ಯಾನ್ಸರ್ ಬರ್ಸೋದು, ಆಮೇಲೆ ಅವ್ರಿಗೆ ಟ್ರೀಟ್ಮೆಂಟ್ಗೋಸ್ಕರ ಇದು ಏನೋ ನೀನು ಈ ಥರ ಮಾಡು, ಈ ಥರ ಹೇಳಿಕೆ ಕೊಡು ಅಂತ ಆಟ ಆಡ್ಸೋದು. ಇದು ಯುರೋಪಿಯನ್ ಮಾಫಿಯಾದು ಮಾಡೋ ಷಡ್ಯಂತ್ರಗಳು. ಈವನ್ ಅನಂತ್ ಕುಮಾರ್ಗೂ ಬೇಕು ಅಂತಾನೆ ಬರ್ಸಿರೋದು ಕ್ಯಾನ್ಸರು ಅಂತ ಹೇಳ್ತಾರೆ. ಆ ಕ್ಯಾನ್ಸರ್ ಬಂದಮೇಲೆ ಅವರು ಇನ್ನೂ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಆ ಬ್ಲ್ಯಾಕ್ ಮೇಲು ಅವ್ರು ಬಗ್ತಾರ ಬಗ್ಗಲ್ವಾ ಅದು ಪ್ರಶ್ನೆ ಅಷ್ಟೇ. ಸೊ ಇದೆಲ್ಲ ಸತ್ಯ ಹೊರಗೆ ಬರಬೇಕಾಗಿದೆ. ಸಂಶಯಗಳಿದೆ, ಕೆಲವೊಂದು ಖಾತ್ರಿ ಇದೆ, ಆದರೆ ಎಲ್ಲದಕ್ಕೂ ಸತ್ಯಾಂಶ ಹೊರಗೆ ಬರಬೇಕು. ಆವಾಗ ನಮಗೆ ನೆಮ್ಮದಿ ಸಿಗುತ್ತೆ. ನಾನು doctor Bhanuprakash, neurosurgeon. Brain cancer ಬಂದಮೇಲೆ ಆಪರೇಷನ್ ಮಾಡಿ ಸಂಪಾದನೆ ಮಾಡೋದು ಕರ್ಮ, ಅದನ್ನ ಬರದಂಗೆ ತಡೆಯೋದು, ಜನಕ್ಕೆ ಒಂದು ಸತ್ಯವಾದ ಜೀವನ, ಆಹಾರ ಪದ್ಧತಿ ಹೇಳ್ಕೊಡೋದು ಪುಣ್ಯದ ಕೆಲಸ ಅಂತ ನಾನು ಹೋರಾಟ ಮಾಡ್ತಾ ಇರೋದು.